ನಮಸ್ತೆ, welcome back to the my YouTube channel Pramila vlog. ಇದು ಗುರುವಾರ ಗುರುವಾರ ಸಂಜೆ ಸ್ವಲ್ಪ ಮನೆಗೆಲ್ಲ ಸಾಮಾನು ತರಬೇಕಾಗಿತ್ತು, ಐಟಮ್ ತರಬೇಕಾಗಿತ್ತು, ಅಡುಗೆ ಐಟಮು ಮತ್ತು ಮನೆಗೆ. ಹಂಗಾಗಿ ಸಂಜೆ ಡಿ ಮಾರ್ಟ್ಗೆ ಹೋಗಿದ್ವಿ. ನಾನು, ಮಿತು, ನಮ್ಮ ಮನೆಯವರು ಮೂರು ಜನ ಹೋಗಿದ್ವಿ. ಇವತ್ತೇನು ಸಂಜೆ ಮಳೆ ಇರಲಿಲ್ಲ, ಮಳೆ ಇರಲಿಲ್ಲ. ನಾನು ಟೈಮ್ ಐದೂವರೆ ತನಕನೂ ನೋಡಿದೆ, ಮಳೆ ಬಂದರೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು. ಸೊ ಏನು ಮಳೆ ಏನಿರಲಿಲ್ಲ, ಹಂಗಾಗಿ ಹೋದ್ವಿ. ಇದು ಒಂದು ಗಿಫ್ಟ್ ತೊಗೊಂಬಂದ್ವಿ. ನಾಳೆ ಒಂದು ಗೃಹ ಪ್ರವೇಶ ಇದೆ, ನಮ್ಮ ಪರಿಚಯದವ್ರದ್ದು, ನಮ್ಗೆ ತುಂಬ ಬೇಕಾದವರು. ಅವ್ರಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡು ಹೋಗಿ ತೊಗೊಂಡು ಬಂದ್ವಿ. ದುಡ್ಡು ಕೊಟ್ಟರೆ ಸುಮ್ಮನೆ ಬಳಸ್ಕೊತಾರೆ, ಹಂಗಾಗಿ ಒಂದು ಗಿಫ್ಟ್ ಕೊಡೋಣ, ನಮ್ಮ ಹೆಸ್ರಾಗಿರುತ್ತೆ ಅಂದ್ಬಿಟ್ಟು ತೊಗೊಂಬಂದ್ವಿ. ಆ ಗಿಫ್ಟನ್ನ ಇಲ್ಲೇ ಮಿತು ನಾನೇ ಮನೆಯಲ್ಲೇ ಪ್ಯಾಕ್ ಮಾಡ್ತೀನಿ ಕಣಮ್ಮ ಅಂದ. ಹಂಗಾಗಿ ಗಿಫ್ಟ್ ಪೇಪರು ಇದನ್ನೆಲ್ಲ ತೊಗೊಂಡು ಬಂದು ಅವ್ರ ಅಪ್ಪ ಮಗ ಇಬ್ಬರು ಕೂತ್ಕೊಂಡು ಗಿಫ್ಟ್ ಪ್ಯಾಕನ್ನ ಪ್ಯಾಕ್ ಮಾಡ್ತಿದ್ದಾರೆ. ಇಲ್ಲಿ ಅರ್ಶಿನಗುಂಟೆಯಲ್ಲಿ, ಅಂದರೆ ನಮ್ಮ ಮನೆ ತವಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಒಂದು ಸ್ಟಾಪ್ ಅಷ್ಟೇ, ನಮ್ಮ ಮನೆಗೂ ಅವ್ರ ಮನೆಗೂ ಒಂದು ಸ್ಟಾಪು. ಅರ್ಶಿನಗುಂಟೆಲಿ ಅವರಿರೋದು. ಅವರು ನಮ್ಗೆ ಸುಮಾರು ಆಲೇ ಒಂದು ಆರು ವರ್ಷದಿಂದನೂ ಪರಿಚಯ. ನಾವು ಈ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಅವಾಗಿಂದ ಅವ್ರ ಪರಿಚಯ. ಅವ್ರ ಮನೆಗೆ ಗೃಹಪ್ರವೇಶ ಇತ್ತು, ಹಂಗಾಗಿ ಒಂದು ಐಟಮ್ ಕೊಡೋಂತ. ದುಡ್ಡು ಕೊಟ್ಟರೆ ಸುಮ್ಮನೆ ಬಳಸ್ಕೋತಾರೆ, ಏನಾರ ಈ ಥರ ಒಂದು ಐಟಮ್ ಕೊಟ್ಟರೆ ಹೆಸ್ರಾಗಿ ಇಟ್ಕೋತಾರೆ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡು ಬಂದೆ. ಪ್ಯಾಕ್ ಮಾಡಿದ್ದೆಲ್ಲ ಆಯಿತು. ಈಗ ಟೈಮ್ ಬಂದು ಈಗ ಒಂಬತ್ತು ಕಾಲಾಗಿದೆ. ಸಾಂಬಾರಿತ್ತು, ಸ್ವಲ್ಪ ಬಸ್ಸಾರಿತ್ತು, ಅದಕ್ಕೆ ಅನ್ನ ಮಾಡಿಕೊಂಡು ನಂಚ್ಕೊಳ್ಳೋದಕ್ಕೆ ಬೋಂಡ ಹಾಕೋಣ ಅಂತ ಅಂದ್ಬಿಟ್ಟು ಬೋಂಡ ಹಾಕ್ತಾಯಿದ್ದೀನಿ. ನನಗೆ ಗಾಳೀಲಿ ಹೊರ್ಗಡೆ ಎಲ್ಲಾದ್ರು ಗಾಡೀಲಿ ಹೋಗಿ ಬಂದರೆ ಸಾಕು, ಕಣ್ಣೆಲ್ಲ ಉರಿ ಉರಿ, ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಕಣ್ಣು ಉಜ್ಜಿ ಉಜ್ಜಿ ಕಣ್ಣೆಲ್ಲ ರೆಡ್ ಆಗಿಬಿಟ್ಟಿತ್ತು, ನಂಗೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ. ಬೇಗ ಊಟ ಮಾಡಿ ಮಲ್ಕೊಂಬಿಡ್ಬೇಕಪ್ಪ ಅನ್ನಿಸ್ತು. ಬೋಂಡ ಹಾಕ್ತಾಯಿದ್ದೀನಿ. ಇನ್ನೂ ಐಟಮ್ ತಂದಿದ್ದು ಯಾವುದೂ ಅಷ್ಟೇ ಎತ್ತಿಟ್ಟಿರಲಿಲ್ಲ. ಇವತ್ತಂತೂ ಆಗೋದಿಲ್ಲ, ನೋಡೋಣ ನಾಳೆ ಗೀಳೆ ಎತ್ತಿಟ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅದು ಹಾಗೆ ಇಟ್ಟಿದ್ದೀನಿ. ಅದೊಂದು ಗಿಫ್ಟ್ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡ್ವಿ. ನಾಳೆನೇ ಗೃಹಪ್ರವೇಶ, ನಾಳೆ ಹೋಗಬೇಕು. ಇವತ್ತು ಅಂದರೆ ಗುರುವಾರ, ನಾಳೆ ಶುಕ್ರವಾರ, ಎರಡು ದಿವಸದಲ್ಲಿ ಅವ್ರ ಗೃಹಪ್ರವೇಶ ಇರೋದು. ನಾವು ಇವತ್ತು ನೈಟೇನು ಹೋಗಲಿಲ್ಲ, ನಾಳೆನೇ ಹೋಗೋಣ ಅಂದ್ಬಿಟ್ಟು. ನಾಳೆ ಎಲ್ಲ ಮಕ್ಳಿಗೆಲ್ಲ ರಜೆ ಇರುತ್ತಲ್ಲ, ಆಗಸ್ಟ್ ಹದಿನೈದು ಅಲ್ವಾ, ರಜೆ ಇರುತ್ತೆ. ಹಂಗಾಗಿ ಎಲ್ಲರೂ ಹೋಗೋಣ ಅಂತ ಅಂದ್ಬಿಟ್ಟು. ಅವರು ಫಸ್ಟು ನಮಗೆ ಪರಿಚಯ ಆಗಿದ್ದು, ನಮ್ಮ ಮನೆಯವ್ರು ಅವ್ರ ಮನೆಗೆ ಪೇಂಟ್ ಮಾಡೋಕ್ಕೆ ಹೋಗಿದ್ದು. ನಾವು ಈ ಮನೆ ಕಟ್ಟಬೇಕಾದ್ರೆ ಅವರು ಪರಿಚಯ ಇದ್ದು ತುಂಬಾ ಫ್ರೆಂಡ್ ಆಗಿಬಿಟ್ರು ಅವರು. ನಮಗೆ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಕ್ಲೋಸೇ ಆಗಿಬಿಟ್ರು ಅವರು. ಫ್ರೆಂಡು ಮತ್ತು ಕ್ಲೋಸು ಇದೆಲ್ಲ.
ನಾನು ಅವ್ರ ಮನೆ ರೋಡ್ ಹತ್ರ ಹಸಿ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಕರ್ಕೊಂಬರ್ತಾಯಿದ್ದೆ. ಅವಾಗ ನನ್ನ ನೋಡಿದ್ರು ಅವರು. ಮತ್ತು ಅವ್ರ ಮನೆಗೆ ನಮ್ಮ ಮನೆ ಪೇಂಟ್ ಮಾಡಿದರು.
ನನಗೆ ಅದೇನು ಅಂತ ಗೊತ್ತಿಲ್ಲ, ಅದು ನನ್ನಲ್ಲಿರೋ ಗುಣನೋ ಇಲ್ಲಾಂದರೆ ಅವರು ನನ್ನ ಈ ಥರ ನೋಡಬೇಕು ಅಂತನೋ ಏನೋ ಗೊತ್ತಿಲ್ಲ. ನನ್ನಂತೂ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ಅವರು ತುಂಬ ಬೇಕಾದವ್ರು ನನಗೆ. ಬರೀ ನಮ್ಮ ಮನೆಯವ್ರು ಬರೀ ಪೇಂಟ್ ಮಾಡಿ ಬಂದು ಪೇಂಟ್ ಮಾಡಿ ಬರೋದಾಗಿದ್ದರೆ ಯಾರೂ ಅಷ್ಟೇ ಜಾಸ್ತಿ ಪರಿಚಯ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಎಲ್ಲೆಲ್ಲಿ ಪೇಂಟ್ ಮಾಡೋಕ್ಕೆ ಹೋಗ್ತಾರೆ ಅವರೆಲ್ಲರೂ ಅಷ್ಟೇ ನಮ್ಮ ನನ್ನ ನನ್ನ ಫ್ಯಾಮಿಲಿಗೆ ಹತ್ರ ಆಗಿಬಿಡ್ತಾರೆ ಅವರು. ಇವರು ಅಂತಲ್ಲ, ಸುಮಾರು ಜನ, ಸುಮಾರು ಒಂದು ಒಂದು ಹದಿನೈದು ಜನಕ್ಕಿಂತಲೂ ಜಾಸ್ತಿನೇ ಅಂತ ಹೇಳ್ಬೋದು. ಅಷ್ಟು ಜನನೂ ತುಂಬ ನಮ್ಮ ಫ್ಯಾಮಿಲಿಗೆ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಗೊತ್ತಿಲ್ಲ, ನಮ್ಮ ಮನೆಯವರು ಜನ ಜಾಸ್ತಿ ಹೊಂದ್ತಾರೆ, ಅವರು ಜಾಸ್ತಿ ಅಟ್ಯಾಚ್ ಮಾಡ್ಕೋತಾರೆ. ಹಂಗಾಗಿ ಅವರು ಅವ್ರಿಗೆ ಪರಿಚಯ ಆದರೆ ನಮ್ಮ ಫ್ಯಾಮಿಲಿಗೆ ಅವ್ರ ಹತ್ರ ಆಗಿಬಿಡ್ತಾರೆ. ಹಂಗಾಗಿ ಏನೇ ಒಂದು ಫಂಕ್ಷನ್ ಆಗಲಿ ನಾವು ಹೋಗೋದು, ಇಲ್ಲ ನಮ್ಮ ಮನೆಗೆ ಮಾಡಿದ್ರೆ ಅವ್ರು ಬರೋದು, ಈ ಥರನೇ ಜಾಸ್ತಿ. ಹಂಗಾಗಿ ಅವ್ರು ತುಂಬ ಕ್ಲೋಸು ನನಗೆ, ತುಂಬ ಅಂದರೆ ತುಂಬಾ ಕ್ಲೋಸ್ ಅವರು. ಹೋಗೋಣ ಅಂತಂದ್ಬಿಟ್ಟು ಕಾಳು ಮೊಳಕೆ ಕಟ್ಕೊಂಡಿದ್ದೆ. ಈಗ ಬೆಳಗ್ಗೆನೇ ಅಡುಗೆ ಮಾಡೋಣ ಅಂತ. ಇನ್ನು ಮಧ್ಯಾಹ್ನ ಎಲ್ಲ ಫಂಕ್ಷನ್ಗೆ ಹೋಗ್ಬೇಕಲ್ಲ, ನಾಷ್ಟೇನು ಮಾಡೋಕ್ಕೆ ಹೋಗೋದಿಲ್ಲ. ಮಕ್ಳಿಗೆಲ್ಲ ಸ್ಕೂಲ್ ರಜೆ ಇತ್ತಲ್ಲ, ಮಿತು ಹೋಗಿದ್ದಾನೆ. ಮಿತು ಒಂದು ಎರಡು ಅವರ್ ಅಷ್ಟೇ ಫ್ಲಾಗ್ ಹಾರಿಸ್ಬಿಟ್ಟು ಬಂದ್ಬಿಡ್ತೀನಮ್ಮ ಅಂದ. ಹಂಗಾಗ್ಬಿಟ್ಟು ಅಡುಗೆನೇ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮೊಳಕೆ ಕಟ್ಕೊಂಡಿದ್ದೆ. ಇದನ್ನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಎತ್ತಿಟ್ಬಿಟ್ಟು ಇವಾಗ ಮಾಡಿದ್ರೆ ಇವಾಗ ನಾಷ್ಟಕ್ಕೆ ಮತ್ತು ಮಧ್ಯಾಹ್ನದ ಊಟಕ್ಕೇನು ನಾವು ಇರೋದಿಲ್ಲ, ಇನ್ನು ರಾತ್ರಿ ಊಟಕ್ಕೆ ಎರಡು ಟೈಮ್ಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಂದು ಬಾಕ್ಸಲ್ಲಿ ಎತ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ಉಪ್ಸಾರು, ಬಸ್ಸಾರು ಇಲ್ಲಾಂದರೆ ಏನಾದರೂ ಸಾಂಬಾರು ಮಾಡಬೇಕಾದ್ರೆ ಇದಾಗುತ್ತೆ. ಇವಾಗ ಕೊರೆಗಾಲ ಇತ್ತಲ್ಲ, ನಾನು ಡೈರೆಕ್ಟು ಚೆನ್ನಾಗಿ ನೀರು ಸೋಸ್ಬಿಟ್ಟು ಪಾತ್ರೆಯಲ್ಲಿ ಇಡ್ತಿದ್ದೆ. ಈಗ ಕೊರೆಗಾಲ ಇರೋದ್ರಿಂದ ಮೊಳಕೆ ಬರೋದಿಲ್ಲ. ಅದಕ್ಕೇನು ಮಾಡಿದೆ, ಒಂದು ಬಟ್ಟೆಯಲ್ಲಿ ಈ ಥರ ಕಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಟಿದ್ದೆ. ಚೆನ್ನಾಗಿ ಮೊಳಕೆ ಬಂದಿದೆ. ನಾನು ಮೊಳಕೆ ಕಟ್ಟಿದ್ರೆ ಸ್ವಲ್ಪ ಜಾಸ್ತಿ ಕಟ್ಕೋತೀನಿ, ಒಂದು ಮೂರು ನಾಲ್ಕು ಸತಿಗೆ ಆಗೋಷ್ಟು ಕಟ್ಬಿಡ್ತೀನಿ ನಾನು. ಚೆನ್ನಾಗಿ ಮೊಳಕೆ ಬಂದಿದೆ. ಇದು ಹಳೇ ಹುಳ್ಳಿಕಾಳಿದು, ಸುಮಾರು ಆಲೇ ಒಂದು ನಾಲ್ಕು ವರ್ಷದ ಹುಳ್ಳಿಕಾಳಿದು. ಮೊಳಕೆ ಬರುತ್ತೋ ಬರಲ್ವೋ ಅಂತ ಅನುಮಾನದಲ್ಲಿ ಅದಕ್ಕೆ ಬಟ್ಟೆಲಿ ಕಟ್ಟಿದೆ. ಚೆನ್ನಾಗಿ ಬಂದಿದ್ವು ಮೊಳಕೆ. ಹಳೆ ಹುಳ್ಳಿಕಾಳಾದರೆ ಮೊಳಕೆ ಜಾ ಬರೋದಿಲ್ಲ. ಅದಕ್ಕೆ ನೀರು ಚೆನ್ನಾಗಿ ಸೋಸ್ಬಿಟ್ಟು ಈ ಥರ ಒಂದು ಬಟ್ಟೆಲಿ ಕಟ್ಟಿ ನೋಡಿದೆ, ಚೆನ್ನಾಗಿ ಮೊಳಕೆ ಬಂದಿದ್ವು.
ಮತ್ತು ಖರ್ಜೂರ ತಂದಿದ್ದಲ್ಲ, ಒಣ ಖರ್ಜೂರ, ಅದನ್ನು ಅಲ್ಲೇ ಇಟ್ಬಿಟ್ಟಿದ್ದೀನಿ. ಎತ್ತೆಲ್ಲಾರ ಒಂದು ಬಾಕ್ಸಲ್ಲಿ ಹಾಕಿಡಬೇಕು. ಏನು ಮಾಡ್ತಾ ಗೊತ್ತಾ, ಸಣ್ಣ ಸಣ್ಣ ಇರುವೆಗಳು ಬಂದ್ಬಿಡ್ತವೆ. ಇದು ಸ್ವೀಟ್ ಇರುತ್ತಲ್ಲ, ಇರುವೆ ಬಂದ್ಬಿಡ್ತವೆ. ಇರುವೆ ಇಲ್ದಿರ ಬರ್ದಿರೋ ಜಾಗಕ್ಕೆ ಇಡಬೇಕು. ಮಾಮೂಲಿ ಮೊಳಕೆ ಕಾಳು ಸಾರು ಯಾವ ಥರ ಗೊತ್ತಾ ಮಾಡೋದು, ಚಿಕನ್ ಸಾರು ಮಟನ್ ಸಾರು ಮಾಡ್ತೀವಲ್ಲ ಅದೇ ಥರನೇ ಮಾಡೋದು. ಸೇಮ್ ಅದೇ ಥರ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಕಾಳಿಗೆ ಒಗ್ಗರಣೆಗೆ ಹಾಕ್ಕೊತೀನಿ. ಆಮೇಲೆ ಮಸಾಲೆ ಹಾಕ್ಕೊತೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಕೂಗ್ತಿದೆ. ಕುಕ್ಕರಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಈಗ ಇದು ರುಬ್ಕೊಂಡಿದ್ನಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ರುಬ್ಕೊಂಡಿದ್ನ ಇದಕ್ಕೆ ಹಾಕೋದು.
ಸ್ವಲ್ಪ ಅರ್ಶಿನ ಹಾಕ್ಕೊಂಡಿದ್ದೀನಿ, ಹುರುಳಿ ಕಾಳು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈ ಮೊಳಕೆ ಕಟ್ಟಿದ್ನಲ್ಲ ಇದನ್ನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಇದನ್ನ ಹಾಕ್ಕೊಂಡು ಸ್ವಲ್ಪ ಹುರ್ಕೋತೀನಿ. ನಾವು ಯಾವ ಥರ ಚಿಕನ್ ಮಟನ್ ಎಲ್ಲ ಹುರ್ಕೋತೀವೋ ಈ ಥರ ಹುರ್ಕೊಳ್ಳೋದು. ಈ ಥರ ಈ ಥರ ಚೆನ್ನಾಗಿ ಹುರ್ಕೊಂಡು ಈಗ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಆಮೇಲೆ ರುಬ್ಬಿ ಇಟ್ಕೊಂಡಿದ್ದಂಥ ಮಸಾಲೆ ಹಾಕೊಳ್ಳೋದು. ಸೇಮ್ ಚಿಕನ್ ಮಟನ್ ಸಾರು ಮಾಡೋ ಥರನೇ ನಾನು ಮಾಡೋದು. ಓಯ್ ಗುಂಡು ಸ್ನಾನನ ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊತೀನಿ.
ಆಯಿತು, ಈಗ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ಕೂಗಿಸ್ಕೊತೀನಿ. ಮತ್ತು ನೆನ್ನೆ ಐಟಮ್ ತೊಗೊಂಡು ಬಂದಿದ್ವಲ್ಲ, ಒಂದು ಸ್ಕ್ರೀನು ತೊಗೊಂಡು ಬಂದಿದ್ದೆ. ಈಗ ಸ್ಕ್ರೀನ್ ಹಾಕ್ತಿದ್ದಾರೆ ನಮ್ಮ ಮನೆಯವರು.
ಅದು ಅಷ್ಟೇ ಇರುತ್ತೆ, ಅಲ್ಲಿರೋಷ್ಟೇ ಇರುತ್ತೆ. ಅದು ಅಲ್ಲಿ ಸ್ಕ್ರೀನಿಗೆ ಹಾಕಿದ್ವಲ್ಲ ಅಲ್ಲಿ, ಅದು ಸ್ವಲ್ಪ ಚಿಕ್ಕ ಆಗ್ತಿತ್ತು, ಈ ಕಡೆ ಗ್ಯಾಪ್ ಕಾಣಿಸ್ತಿತ್ತು. ಅದಕ್ಕೆ ಅದೇ ಥರದ್ದು ಇನ್ನೊಂದು ತೊಗೊಂಡು ಬಂದ್ವಿ ನಿನ್ನೆ. ಅದೇ ಥರ ಬೇಕು ಅಂತ ನನಗೆ ಚೆನ್ನಾಗಿ ಕಣ್ಣಲ್ಲಿ ನೋಡಿದ್ವಲ್ಲ ನಮ್ಮ ಮನೆಯವ್ರು, ಏ ಚೇಂಜು ಅದು ಹೆಂಗೆ ನೋಡಿ ಕಲರು ಅಂತಿದ್ರು. ಇಲ್ಲ ಸೇಮ್ ಒಂದೇ ಥರ ಇದೆ ನೋಡಿ, ಅಲ್ಲಿ ಹಾಕ್ಕೊಂಡಿದ್ದೀವಲ್ಲ ಸ್ಕ್ರೀನಿಂದ ಆ ಕಡೆ ಕಾಣಿಸ್ತಾ ಇಲ್ಲ, ತೋರಿಸ್ತೀನಿ ನೋಡಿರಿ. ಅದು ಇದು ಎರಡು ಒಂದೇ ಥರ ಇತ್ತು. ಒಂದೇ ಹಾಕ್ಕೊಂಡ್ರೆ ಗ್ಯಾಪ್ ಕಾಣಿಸೋದು ಈ ಕಡೆ, ಅದಕ್ಕೇ ಎರಡು ಹಾಕ್ಬಿಡೋಣ ಅಂತ.
ನೋಡಿ ಇದು ಇದು ಹಾಕ್ಕೊಂಡಿದ್ವಿ, ಇದು ಸೇಮ್ ಎರಡು ಒಂದೇ ಥರ ಇದೆ, ತೊಗೊಂಡು ಬಂದ್ವಿ. ಇದೇನು ಗೊತ್ತಾ ನೋಡಿ, ಇಷ್ಟು ಎಳೆದ್ರೆ ಇಷ್ಟೇ ಬರ್ತಿದ್ದು, ಇದಿಷ್ಟೇ ಬರ್ತಿದ್ದು, ಇನ್ನಿಷ್ಟು ಗ್ಯಾಪ್ ಉಳ್ಕೊಳ್ಳೋದು, ಇದು ಗ್ಯಾಪ್ ಉಳ್ಕೊಳ್ಳೋದು. ಅದಕ್ಕೇ ಇನ್ನೊಂದು ತೊಗೊಂಡು ಬಂದೆ. ಇದು ನಾಲ್ಕು ಅಡಿ ಪ್ಯಾಸೇಜ್ ಅಲ್ವಾ, ಹಂಗಾಗ್ಬಿಟ್ಟು ಆ ಸ್ಕ್ರೀನ್ ಇದಕ್ಕೆ ಆಗ್ತಿರ್ಲಿಲ್ಲ. ಈಗ ಆ ಕಡೆ ಒಂದು ಈ ಕಡೆ ಒಂದು ಎರಡು ಹಾಕೋಣ ಅಂತ ಅಂದ್ಬಿಟ್ಟು. ಇದೇನು ಗೊತ್ತಾ, ಸ್ಕ್ರೀನ್ ಹಾಕೋ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಬಾತ್ರೂಮ್ ಇದೆಯಲ್ಲ, ಇಲ್ಲಿ ಯಾರಾರ ನೋಡಿ, ಇಲ್ಲಿ ಯಾರಾರ ಕೂತ್ಕೊಂಡ್ರೆ ಡೈರೆಕ್ಟಾಗಿ ಅಲ್ಲಿ ಬಾತ್ರೂಮ್ ಕಾಣಿಸುತ್ತೆ. ಪೂರ್ತಿ ಎಳ್ದು ಬಿಡು, ಎಳಿ ಪೂರ್ತಿ, ಇನ್ನೂ ಸ್ವಲ್ಪ ಆ ಕಡೆ ಎಳಿ, ಪಕ್ಕಕ್ಕೆ ಎಳಿ, ಆ ಕಡೆ ಈ ಕಡೆ ಡಿವೈಡ್ ಮಾಡಿ ಎಳಿ ಆ ಕಡೆ. ನೋಡಿ ಫುಲ್ ಆಯಿತು, ಫುಲ್ ಆಯ್ತು ಇವಾಗ.
ಎರಡು ಕಡೆ ಈ ಕಡೆ ಡಿವೈಡ್ ಮಾಡಿರಲಿಲ್ಲ.
ಅದಕ್ಕೇ ತಗೊಂಬಂದೆ ಇದನ್ನು. ಇದು ವಸತಿ ಹೋದಾಗ ಈ ಥರ ಸಿಕ್ಕಲಿಲ್ಲ ನೋಡಿರಿ, ಈ ಥರ ಕಾಣಿಸೋದಿಲ್ಲ ಇಲ್ಲಿ. ಅಲ್ಲಿ ಬಾತ್ರೂಮ್ ಡೋರೆಲ್ಲ ಕಾಣಿಸೋದಿಲ್ಲ. ಇಲ್ಲಿ ಯಾರಾರ ಕೂತ್ಕೊಂಡ್ರೆ, ಇಲ್ಲಿ ಯಾರಾದರೂ ಕೂತಿದ್ರೆ, ಅಲ್ಲಿ ಯಾರೋ ಬಾತ್ರೂಮ್ಗೆ ಹೋದರೆ ಮತ್ತು ಸ್ನಾನಕ್ಕೆ ಹೋದರೆ ಕಾಣಿಸೋದಿಲ್ಲ. ಈ ಥರ ಸ್ಕ್ರೀನ್ ಬಿಟ್ಬಿಟ್ರೆ ಯಾವಾಗಲೂ ಬಿಡೋಲ್ಲ ಸ್ಕ್ರೀನ್ ಇದು. ಯಾರಾದರೂ ಅಲ್ಲಿ ಬಾತ್ರೂಮ್ ಯೂಸ್ ಮಾಡೋಂಗಿದ್ರೆ ಮಾತ್ರ ಬಿಡೋದು, ಇಲ್ಲಾಂದರೆ ಬಿಡೋದಿಲ್ಲ. ಇದು ಆ ಕಡೆ ಈ ಕಡೆ ಡಿವೈಡ್ ಮಾಡಿ ಬಿಟ್ಬಿಡ್ಬೇಕಿತ್ತು. ಇವು ಆ ಕಡೆ ಬಿಡು, ಈ ಕಡೆ ಬೇಡ, ಆ ಕಡೆ ಬಿಡು. ಸರಿ ಆಯಿತು. ಹ್ಞೂ ಈ ಕಡೆ ಒಂದು ಸೈಡ್ ಬಿಟ್ಕೊಂಡ್ರೆ ಸಾಕು. ಮಿಥಿನ್ ಮಲ್ಕೋತಾನಲ್ಲ, ಈ ರೂಮಿನ ಬೆಳಕು ಹಾಲಿನ ಬೆಳಕು ಕಾಣುತ್ತೆ ಅಂದ್ಬಿಟ್ಟು ಫುಲ್ ಸ್ಕ್ರೀನ್ ಹಾಕೋತಾನೆ. ಕತ್ಲು ಕತ್ಲು ಮಾಡ್ಕೊಂಡು ಮಲ್ಕೋತಾನೆ ಅವನು.
ಹ್ಞೂ
ರೆಡಿ ಆದ್ವಿ, ಗೃಹಪ್ರವೇಶಕ್ಕೆ ಹೋಗಕ್ಕೆ ರೆಡಿ ಆದ್ವಿ. ಇಲ್ಲೇ ಅರ್ಶಿನ ಗುಂಟೆ ಗೃಹಪ್ರವೇಶ ಇದೆ. ಹೇಗೆ ಕಾಣಿಸ್ತಿದೆ? ಇದು ಯಾವ ಸೀರೆ ಗೊತ್ತಾ? ಹೋದ ಹೋದ ವರ್ಷ ವರಮಹಾಲಕ್ಷ್ಮಿ ಉಡ್ಸಿದ್ದು. ನಾನು ಹೋದ ವರ್ಷ ಅದು ವೀಡಿಯೋ ಎಲ್ಲ ಮಾಡ್ತಿರ್ಲಿಲ್ವಲ್ಲ, ಹಂಗಾಗಿ ಗೊತ್ತಿಲ್ಲ. ಹೋದ ವರ್ಷ ವರಮಹಾಲಕ್ಷ್ಮಿ ಉಡ್ಸ್ಕೊಂಡಿದ್ದೆ ಸೀರೆ, ತೊಗೊಂಡಿದ್ದು, ಉಡ್ಸಿದ್ದು. ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಹಾಕ್ತಾ ಇರೋದು. ಬ್ಲೌಸ್ ನೋಡಿ, ಮಾಮೂಲಿ ಮಾಮೂಲಿ ಹೊಲ್ಕೊಂಡಿದ್ದೀನಿ ಈ ಥರ. ಇದು ಮಾಮೂಲಿ ಈ ಥರ ಬ್ಲೌಸ್ ಹೊಲ್ಕೊಂಡಿದ್ದೀನಿ. ನಾನೇನು ಡಿಸೈನೆಲ್ಲ ಏನು ಇಟ್ಟಿಲ್ಲ. ಹೇಗೆ ಕಾಣಿಸ್ತಿದೆ? ಸೀರೆ ಚೆನ್ನಾಗಿದೆ. ಕಾಟನ್ ಸೀರೆ ನೋಡಿ, ಈ ಥರ ಸ್ಮೂತಾಗಿದ್ದರೆ ಕಾಟನ್ ಸೀರೆ ಆದರೆ ಉಟ್ಕೋತೀನಿ. ಜಾಸ್ತಿ ದಪ್ಪ ಇರೋದು ಮತ್ತು ಬಾರ್ಡ್ರ್ ಸೀರೆಗಳೆಲ್ಲ ಉಡೋದಿಲ್ಲ. ಇದು ಬಾರ್ಡ್ರ್ ಇದೆ, ಆದರೆ ಚೆನ್ನಾಗಿದೆ ಕಾಟನ್ ಸೀರೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹೊರಟು ಟೈಮ್ ಆಯಿತು, ಹೊರಡ್ತಾ ಇದ್ದೀವಿ ಈಗ. ಮಕ್ಳಿಗೆಲ್ಲ ರಜೆ ಇದೆಯಲ್ವಾ, ಹಂಗಾಗಿ ಟೈಮ್ ಹನ್ನೆರಡುವರೆ ಆಯಿತು. ಹೊರಡ್ಬೇಕು ಇವಾಗ. ಹನ್ನೆರಡುವರೆ ಆಯಿತು, ಮಳೆ ಬೇರೆ ಬರ್ತಿದೆ, ಹೊರಡ್ತೀವಿ. ಇನ್ನು ಸಾಮಾನು ತಂದಿದ್ವಲ್ಲ, ಅದು ಯಾವ ಅದೆಲ್ಲ ಆಗಿದೆ. ಬರ್ತೀನಿ, ಅಲ್ಲಿಂದ ಬಂದಮೇಲೆ ಎಲ್ಲ ಬಾಕ್ಸ್ಗೆ ಹಾಕೋಬೇಕು.
ಹೊರಟ್ವಿ. ಈ ಟೈಮ್ ಬತ್ತಿಗೆ ಹನ್ನೆರಡುವರೆ ಆಗಿತ್ತು. ಬೇಗ ಹೋಗಿ ಬಂದ್ಬಿಡೋಣ ಅಂತ, ಮತ್ತೆ ಮಳೆ ಬಂದುಬಿಟ್ರೆ ಕಷ್ಟ ಆಗುತ್ತೆ. ಈ ಸೀರೆ ಯಾವ ಥರ ಕಾಣಿಸ್ತಿದೆ ಅಂತ ನನಗೆ ಹೇಳಿ. ಮತ್ತು ಇದು ಹೋದ ವರ್ಷ ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದು ಕಾಟನ್ ಸ್ಯಾರಿ. ಇದು ಬಾರ್ಡ್ರಂತೂ ತುಂಬಾ ಎದ್ದು ಕಾಣಿಸ್ತಿದೆ. ಇದು ವೀಡಿಯೋದಲ್ಲಿ ನೋಡೋದ್ಕಿಂತ ಫೋಟೋದಲ್ಲಿ ನೋಡೋದ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಸೀರೆ ಕಲರ್ ಅಂತೂ ಸೂಪರಾಗಿ ಆ ಬಾರ್ಡ್ರಿಗೂ ಕಲರ್ಗೂ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಈ ಈ ಥರ ಕಾಟನ್ ಸೀರೆ ಕಂಫರ್ಟಬಲ್ ಇರುತ್ತೆ ನನಗೆ. ಮಾಮೂಲಿ ಸೀರೆ ಆದರೆ ಉಟ್ಕೋತೀನಿ. ಮತ್ತು ಈ ಥರ ಬ್ಲೌಸ್ನ ಪ್ಲೈನಾಗಿ ಹೊಲ್ಕೊಂಡಿದ್ದೀನಿ ನಾನು. ಈ ಥರ ಬ್ಲೌಸು ನಂಗೆ ಈ ಥರ ಪ್ಲೈನ್ ಇದ್ರೇ ಇಷ್ಟ. ಜಾಸ್ತಿ ವರ್ಕು ಗಿರ್ಕು ಅದೆಲ್ಲ ಮಾಡ್ಸೋಕೆ ಹೋಗೋದಿಲ್ಲ. ಬ್ಲೌಸ್ ಎಲ್ಲ ನಾನೇ ಹೊಲ್ಕೊಳ್ಳೋದು. ಮತ್ತು ಮಾನಸ ಹಾಕಿದ್ದಾಳಲ್ಲ ಗೌನು, ಅದು ಅಷ್ಟೇ ನಾನೇ ಹೊಲ್ದಿರೋದು. ಸುಮಾರು ಮೋಸ್ಟ್ಲಿ ನಮ್ಮ ಮನೆ ಬಟ್ಟೆ ಎಲ್ಲ ನಾನೇ ಹೊಲಿಯೋದು. ಇದೇ ನೋಡಿ ಅವ್ರ ಮನೆ, ಡೂಪ್ಲೆಕ್ಸ್ ಮನೆ. ಡೂಪ್ಲೆಕ್ಸ್ ಅಲ್ಲ, ಮೂರು ಫ್ಲೋರ್ ಕಟ್ಟಿದ್ದಾರೆ. ಅಂದರೆ ಡೂಪ್ಲೆಕ್ಸೇನೆ ಮೂರು ಫ್ಲೋರ್ ಕಟ್ಕೊಂಡಿದ್ದಾರೆ. ತುಂಬ ಈ ಮನೆ ಇದೆಯಲ್ಲ, ಈ ಮನೆ ಎದುರುಗಡೆ ಮನೇಲಿ ಅವರಿರೋದು. ಅವರು ಇದ್ದಿದ್ದು ಆ ಮನೆ. ಈ ಅದ್ರ ಪಕ್ಕದಲ್ಲೇ ಈಗ ನಾನು ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಲ್ಲ, ಅದೇ ಮನೆ, ಹಳೆ ಮನೆ ಅವ್ರದ್ದು. ಅದ್ರ ಎದುರುಗಡೆನೇ ಸೈಡ್ ತೊಗೊಂಡು ಅಲ್ಲಿ ಮನೆ ಕಟ್ಟಿದ್ದಾರೆ.
ಫಸ್ಟ್ ಇದ್ದಿದ್ದು ಆ ಮನೆ ತೋರಿಸು, ಎದುರುಗಡೆ ಆ ಮನೆ ತೋರಿಸು.
ಇದು ಇದೇ ಮನೆಗೆ ಅವರಿರೋದು. ಅದು ಸ್ವಂತ ಮನೆಯೇ, ಇದು ಸ್ವಂತ ಮನೆಯೇ. ಈ ಥರ ಇದೆ ಮನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಸಖತ್ತಾಗಿ ಕಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಇದು ಫಸ್ಟ್ ಫ್ಲೋರ್. ಇದು ಫಸ್ಟ್ ಫ್ಲೋರಲ್ಲಿ ಈ ಥರ ವಾಲ್ಗೆ ಒಂಥರ ನ್ಯಾಚುರಲ್ ಕಲ್ ಥರನೇ ಹಾಕಿದ್ದಾರೆ, ಚೆನ್ನಾಗಿದೆ ಅದು. ಇದು ಎರಡನೇ ಫ್ಲೋರ್. ಇದು ಎರಡನೇ ಫ್ಲೋರಲ್ಲಿ ಎರಡು ಬೆಡ್ರೂಮು ಮೂರು ಬೆಡ್ರೂಮು ಮಾಡಿದ್ದಾರೆ. ನಾನು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ ನಾನು. ಮತ್ತು ಬಾಲ್ಕನಿ ಎಲ್ಲ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಫಸ್ಟ್ ಫ್ಲೋರ್. ಇದು ನೋಡಿ, ಹಾಲು ಅಷ್ಟೇ ಓಪನ್ ಕಿಚನ್, ಓಪನ್ ಕಿಚನ್ ಮಾಡಿದ್ದಾರೆ. ಫುಲ್ಲು ಹಾಲ್ಗೆ ಅಟ್ಯಾಚ್ ಆಗೋ ಥರ ಕಿಚನು ತೋರಿಸ್ತೀನಿ ನೋಡಿ. ಇದೇ ಕಿಚನ್. ಇದು ಕಿಚನಲ್ಲಿ ಯಾವ ಥರ ಡೆಕೋರೇಟ್ ಮಾಡಿದರು ಅಂತಂದರೆ ನನಗಂತೂ ಖುಷಿ ಆಯಿತು. ನಾನು ಸುಮಾರು ಮನೆಗಳಲ್ಲೆಲ್ಲ ಗೃಹಪ್ರವೇಶಕ್ಕೆ ಹೋಗ್ತೀನಿ, ಆದರೆ ಈ ಥರ ಎಲ್ಲ ಯಾರೂ ಮಾಡಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಫುಲ್ಲು ನೋಡಿ ಇದು ಕಿಚನ್, ಕಿಚನ್ಗೆ ಹಾಲ್ಗೆ ತುಂಬ ಹತ್ರವಾಗಿದೆ. ಈ ಥರ ಎಲ್ಲ ಒಂಥರ ಡೆಕೋರೇಟ್ ಮಾಡಿದರು. ನಂಗೆ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಇದೆಲ್ಲ ಅವರು ಮಾಡಿರೋದು. ನೋಡಿ, ಇವರೇ ಅವರು, ಅವರು ಕಾವ್ಯ ಮತ್ತು ಅವ್ರ ಯಜಮಾನ್ರು ಅರುಣ್ ಕುಮಾರ್ ಅಂತ ಅಂದ್ಬಿಟ್ಟು. ಅವ್ರ ಮಗಳು ಇವಳು ಚಿಕ್ಕವಳು, ಇನ್ನೊಬ್ಳು ಮಗಳಿದ್ದಾಳೆ, ಅವಳಿಗೆ ಹುಷಾರಿರಲಿಲ್ಲ, ಅವಳು ಹಂಗಾಗಿ ಮಲ್ಕೊಂಬಿಟ್ಟಿದ್ಲು. ಇವಳು ಚಿಕ್ಕವಳು ಇವಳು, ಇನ್ನೊಬ್ಳು ದೊಡ್ಡ ಮಗಳಿದ್ದಾಳೆ. ನೋಡಿ, ಇದು ದೇವ್ರ ಮನೆ. ಅವರು ಲಕ್ಷ್ಮೀ ಪೂಜಿದ್ದಾರೆ ಅನಿಸುತ್ತೆ. ದೇವ್ರ ಮನೆಯೂ ಅಷ್ಟೇ ನೋಡೋದಕ್ಕೆ ತುಂಬ ಅಂದರೆ ಚೆನ್ನಾಗಿದೆ. ಸಖತ್ತು ಗ್ರ್ಯಾಂಡಾಗಿ ಮಾಡಿದ್ದಾರೆ ದೇವ್ರ ಮನೆಯನ್ನೆಲ್ಲ. ಇದು ಹೋಗ್ತಾ ಸ್ಟಾರ್ಟಿಂಗಲ್ಲೇ ಈ ಥರ ಎಂಟ್ರೆನ್ಸಲ್ಲಿ ಈ ಥರ ಒಂದು ಕೃಷ್ಣಂದ ವಿಗ್ರಹ ಇಟ್ಟಿದ್ದಾರೆ.
ಹ್ಮ್.
ಅಲ್ಲಿಂದ ಬಂದ್ವಿ ಮನೆಗೆ. ಈಗ ಬಂದರು ಎರಡೂವರೆ ಆಗಿತ್ತು ಟೈಮು ನಾವು ಬರೋಷ್ಟೊತ್ತಿಗೆ. ಮತ್ತು ಗಿಫ್ಟು ಗಿಫ್ಟು ನೋಡಿ ಈ ಥರ ಕೊಟ್ಟಿದ್ರು. ಇದು ಎಷ್ಟು ಚೆನ್ನಾಗಿತ್ತು ಅಂದರೆ ಕ್ಯೂಟಾಗಿತ್ತು, ಚೆನ್ನಾಗಿತ್ತು ಇದು. ಇದು ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ. ಹೂ ಬುಟ್ಟಿನ ಇಲ್ಲ ಹಣ್ಣಿಡೋದ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಹೂ ಬುಟ್ಟಿ ಅಲ್ಲ ಇದು, ಹೂ ಇಡೋಕ್ಕಾಗೋದಿಲ್ಲ. ಏಕೆಂದರೆ ಇದು ಸಂಧಿ ಸಂದಿಲೆಲ್ಲ ಇದಿದೆ, ಒಂಥರ ಮಳೆ ಮಳೆ ಥರ ಇದೆ, ಅದೆಲ್ಲ ಚುಚ್ಕೊಂಡ್ಬಿಡುತ್ತೆ, ಹೂವು ಅಂತೂ ಇಡೋಕ್ಕಾಗೋದಿಲ್ಲ. ಮೋಸ್ಟ್ಲಿ ಇದು ಹಣ್ಣಿಡೋದೇ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ.
ಫಂಕ್ಷನ್ಗೆಲ್ಲ ಹೋಗಿದ್ದು ಬಂದ್ವಿ. ಈಗ ಬಂದು ಟೈಮ್ ಬಂದು ಈಗ ಎರಡೂವರೆ ಆಗಿತ್ತು. ಮಳೆನೂ ಬರೋದು ಮತ್ತು ಬಿಸಿಲು ಬರೋದು. ಪಾಪ ಫಂಕ್ಷನ್ ಮಾಡ್ತಿದ್ರು. ನಿನ್ನೆ ಏನು ಮಳೆ ಇರಲಿಲ್ಲ, ಇವತ್ತು ಅಷ್ಟೇ ಏನೂ ಇರಲಿಲ್ಲ. ಸಂಜೆ ತನಕನೂ ಫಂಕ್ಷನ್ ಮುಗಿಯೋ ತನಕನೂ ಮಳೆ ಬರದೇ ಇದ್ದರೆ ಒಳ್ಳೆಯದು. ಗಾಡೀಲಿ ಹೋಗಿ ಬಂದರೆ ಗಾಳಿಗೆ ಕೂದಲೆಲ್ಲ ಹಾರಾಡ್ತಿತ್ತು. ನನ್ನ ಕೂದಲು ಪುಡಿ ಪುಡಿ ಕೂದಲಿರಿದ್ರೆ ಆ ಕಡೆ ಈ ಕಡೆ ಎಲ್ಲ ಮೇಲೆ ನಿಂತ್ಕೊಳೋ ಥರ ಇತ್ತು. ಶುಕ್ರವಾರದ ಬೆಳಗ್ಗೆಯಿಂದನೂ ಸಂಜೆ ತನಕನೂ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.